Hi friends, welcome back to G K kitchen YouTube channel. ಇವತ್ತು ನಾನು ಸೋರೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ಒಂದ್ಸತಿ ಸೋರೆಕಾಯಿ ಚಟ್ನಿ ಮಾಡಿದ್ದೀನಿ. ಇದು ಡಿಫ್ರೆಂಟ್ ಟೈಪು, ಬೇರೆ ಥರ ಚೆನ್ನಾಗಿರುತ್ತೆ. ಮತ್ತೆ ಇವಾಗ ನೋಡಿ, ಇದಕ್ಕೆ ಒಂದು ಸೋರೆಕಾಯಿ ಚಿಕ್ಕದು, ತುಂಬಾನೇ ಚಿಕ್ಕದು ತಗೊಂಡಿದ್ದೀನಿ ಚಟ್ನಿ ಮಾಡೋದಕ್ಕೋಸ್ಕರ. ಸ್ವಲ್ಪ ನಿಮ್ದು ಏನಾದರೂ ಸೋರೆಕಾಯಿ ದೊಡ್ಡದಿದ್ರೆ ಅದ್ರಲ್ಲಿ ಅರ್ಧ ಕೂಡ ಕಟ್ ಮಾಡ್ಕೋಬೋದು, ಇಲ್ಲ ಜನ ಜಾಸ್ತಿ ಇದ್ರೆ ಒಂದು ಪೂರ್ತಿ ಹಾಕೊಂಡು ಬೇಕಾದ್ರೆ ಎರಡು ಟೈಮ್ ನೀವು ತಿನ್ಬೋದು. ಮತ್ತೆ ಇವಾಗ ಇದಕ್ಕೆ ನಾನು ಸೋರೆಕಾಯಿನ ಮೇಲ್ಗಡೆ ಸಿಪ್ಪೆ ತೆಗೆಯಲ್ಲ, ಹಾಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಿದ್ರೆ ಸಿಪ್ಪೆ ತಕೋಬೋದು. ಆಮೇಲೆ ಒಂದು ನೋಡಿ, ಮೂರು ಎಸಳಷ್ಟು ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗ್ದಿಲ್ಲ, ತಗೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಉದ್ದಿನ ಬೇಳೆ, ಒಂದು ಈರುಳ್ಳಿ, ಆಮೇಲೆ ಕಡಲೆಬೇಳೆ ಕೂಡ ಬೇಕು, ಮತ್ತೆ ಒಂದು ಟೊಮೆಟೊ ಹಣ್ಣು. ಅಂದ್ರೆ ಇವಾಗ ಒಂದೊಂದ್ರಲ್ಲಿ ಅರ್ಧ ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ ತೆಗೆದ್ಬಿಡೋಣ, ಇಷ್ಟೇ ಸಾಕು. ಜಾಸ್ತಿ ಈರುಳ್ಳಿ ಟೊಮೆಟೊ ಹಾಕೊಂಡ್ರೆ ಚಟ್ನಿ ಚೆನ್ನಾಗಿರಲ್ಲ, ರುಚಿನೂ ಚೆನ್ನಾಗಿರೋದಿಲ್ಲ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣ ನೀರಲ್ಲಿ ನೆನೆ ಹಾಕೊಂಡಿದ್ದೀನಿ. ಏನಕ್ಕೆ ನೀರಲ್ಲಿ ಹಾಕೊಳ್ಳೋದು ಅಂದ್ರೆ ಚಟ್ನಿ ರುಬ್ಬೇಕಾದ್ರೆ ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ನಾವು ಡ್ರೈಯೇ ಹಾಕಿದ್ರೆ ಒಂದೇ ಕಡೆ ಸಿಗಾಕೊಳ್ಳುತ್ತೆ, ಎಲ್ಲದಕ್ಕೂ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ಈಗ ಫಸ್ಟ್ ನಾವು ಸೋರೆಕಾಯಿ ಸಿಪ್ಪೆ ತೆಗೆಯಲ್ಲ. ಇದಕ್ಕೆ ನಾನು ಮೇಲ್ಗಡೆ ಇವಾಗ ನೋಡಿ ಇದನ್ನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳೋಣ ಅಷ್ಟೇ. ನೋಡಿ, ಇವಾಗ ಖಾಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಎರಡು ಸ್ಪೂನ್ ಅಷ್ಟು ಮಾತ್ರ ಎಣ್ಣೆ ಹಾಕೊಳ್ತೀನಿ ಅಷ್ಟೇ. ಜಾಸ್ತಿ ಚಟ್ನಿಗೆ ಎಣ್ಣೆ ಹಾಕೊಳ್ಳೋದು ಬೇಡ. ಎಣ್ಣೆ ಸ್ವಲ್ಪ ಕಾಯ್ಲಿ. ನೋಡಿ, ಎಣ್ಣೆ ಸ್ವಲ್ಪ ಕಾದಿದೆ. ಇದಕ್ಕೆ ನಾನು ಒಂದು ಸ್ಪೂನು ಮತ್ತೆ ಎರಡು ಸ್ಪೂನು ಉದ್ದಿನ ಬೇಳೆ ಹಾಕೊಂಡಿದ್ದೀನಿ. ಸ್ವಲ್ಪ ಲೋ ಫ್ಲೇಮ್ ಮಾಡಿ ಇದು ಚೆನ್ನಾಗಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ನಾವು. ಎರಡು ಸ್ಪೂನ್ ಉದ್ದಿನ ಬೇಳೆ ಆದ್ಮೇಲೆ ಎರಡು ಸ್ಪೂನ್ ಕಡಲೆಬೇಳೆ ಕರೆಕ್ಟಾಗಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಕೊಂಡು ಚೆನ್ನಾಗಿ ಇದನ್ನ ಲೋ ಫ್ಲೇಮ್ ಮಾಡಿ ಹುರ್ಕೊಳ್ಳೋಣ ಇದನ್ನ. ನೋಡಿ, ಇದು ಲೋ ಫ್ಲೇಮ್ ಮಾಡ್ಬಿಟ್ಟು ಹಾಗೆ ಅವಾಗವಾಗ ಕೈ ಆಡಿಸ್ತಾ ಇವಾಗ ಸೋರೆಕಾಯಿನ ಸಣ್ಣದಾಗಿ ಹಚ್ಕೊಂಡ್ಬಿಡೋಣ. ನೋಡಿ, ಸೋರೆಕಾಯ್ದು ತೊಟ್ಟು ಬರುತ್ತಲ್ವಾ, ಅದನ್ನ ಕಟ್ ಮಾಡಿ ತೆಗೆದ್ಬಿಡೋಣ, ಇದೇನ್ ಬೇಡ. ತುಂಬಾನೇ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡ್ರೆ ಬೇಗನೆ ಹುರ್ಕೋಬೋದು. ಸ್ವಲ್ಪ ದಪ್ಪ ಆದ್ರೆ ಬೇಯ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ತಿರುಳು ಕೂಡ ಅಷ್ಟೇ ಒಳಗಿರೋದು, ಆ ಎಳೆದಾಗಿರೋದ್ರಿಂದ ಹಾಗೆ ಹಾಕೋಬಹುದು. ಸ್ವಲ್ಪ ಬಲ್ತಿರೋದಾದ್ರೆ ಹಾಕೊಳಕೋಬೇಡಿ, ತೆಗೆದು ಹಾಕೋಬೇಕು. ನೋಡಿ, ತುಂಬಾನೇ ಎಳೆದಾಗಿದೆ, ಅದಕ್ಕೆ ಕಟ್ ಮಾಡಿ ಹಾಕೊಳ್ಳೋಣ. ನೋಡಿ, ತುಂಬಾನೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ತೊಳ್ಕೊಂಬಿಡಿ, ತೊಳ್ಕೊಂಡು ಹಾಗೆ ಕಟ್ ಮಾಡಿ ಹಾಕೋಬಹುದು. ಇದಕ್ಕೆ ಕಾಯಿ ಏನು ಹಾಕೊಳ್ತಾ ಇಲ್ಲ ನಾನು, ತೆಂಗಿನಕಾಯಿ. ಹಿಂಗೆ ಚಟ್ನಿ ಚೆನ್ನಾಗಿರುತ್ತೆ. ಆಮೇಲೆ ನಾವು ಇದನ್ನ ದೋಸೆಗೆ ಇಡ್ಲಿಗೆ ಅಂತ ಏನ್ ತಿನ್ನಂಗೆ ಬೇಕಾಗಿಲ್ಲ. ಬಿಸಿ ಬಿಸಿ ಅನ್ನ ಕೂಡ ಸಾಂಬಾರ್ ಯಾವಾಗಾರ ಮಾಡದೇ ಇದ್ದಾಗ, ಯಾವಾಗೂ ಸಾಂಬಾರ್ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಆ ಟೈಮಲ್ಲಿ ಕೂಡ ಈ ತರ ಮಾಡ್ಕೊಂಡು ತಿಂದ್ರೆ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ಈ ಚಟ್ನಿ ಹಾಕೊಂಡು ತಿನ್ಬೇಕು, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಕಲರ್ ಚೇಂಜ್ ಆಗಿದೆ, ಮತ್ತೆ ಗಮ್ ಅಂತ ಸ್ಮೆಲ್ ಕೂಡ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಹಚ್ಚಿ ಇಟ್ಕೊಂಡಿರೋ ಅಂತ ಸೋರೆಕಾಯಿನ ಇದಕ್ಕೆ ಹಾಕೊಳ್ತೀನಿ.
ಸ್ವಲ್ಪ ಲೋ ಫ್ಲೇಮ್ ಮಾಡಿ ಹಾಕೊಳ್ಳೋಣ. ನೋಡಿ, ಜೊತೆಗೇನೆ ನಾನು ಮೂರು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೆ, ಅದನ್ನ ಕೂಡ ಹಾಕೊತಾ ಇದ್ದೀನಿ. ಸಿಪ್ಪೆ ತಕ್ಕೊಳಕ್ ಹೋಗ್ಬಿಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಸೋರೆಕಾಯಿ ಪೂರ್ತಿ ಹಾಕೊಂಡು ಚೆನ್ನಾಗಿ ಇವಾಗ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಳ್ಳೋಣ. ಬೇಗ ಸಾಫ್ಟ್ ಆಗಿ ಬೇಗ ಬೆಂದೋಗ್ಬಿಡುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇವಾಗ ಉಪ್ಪು ಕೂಡ ಹಾಕೊಳ್ತೀನಿ ಜೊತೆಗೇನೆ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಹಾಕೊಳ್ಳೋಣ, ಬೇಕಿದ್ರೆ ಆಮೇಲೆ ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಇದು ಬೆಂದಂಗೆ ಸಾಫ್ಟಾಗಿ ಆಗ್ಬೇಕು. ಅಲ್ಲಿವರೆಗೂ ಇದನ್ನ ಎಣ್ಣೆಲಿ ಹೀಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸೋರೆಕಾಯಿ ತುಂಬಾ ಸ್ವಲ್ಪ ಸಾಫ್ಟ್ ಆಗಿದೆ. ಇದ್ರ ಜೊತೆಗೇನೆ ನಾನು ಟೊಮೆಟೊನ ಅರ್ಧ ಇಟ್ಕೊಂಡಿದ್ದೀನಿ ಅಲ್ವಾ, ಅರ್ಧ ಇದಕ್ಕೆ ಕಟ್ ಮಾಡಿ ಹಾಕೊಳ್ತೀನಿ. ಆಮೇಲೆ ಅರ್ಧ ಈರುಳ್ಳಿ ಅದನ್ನು ಅಷ್ಟೇ ಜೊತೆಗೇನೆ ಹಾಕೊಂಡು ಇವಾಗ ಹುರ್ಕೊಂಡ್ಬಿಡೋಣ. ನಾವ್ ಎಷ್ಟು ಚಿಕ್ಕದಾಗಿ ಹಚ್ಕೊಳ್ತೀವೋ ಅಷ್ಟು ಬೇಗ ಬೆಂದೋಗುತ್ತೆ. ಸ್ವಲ್ಪ ದಪ್ಪ ದಪ್ಪ ಹಾಕೊಂಡ್ಬಿಟ್ರೆ ಹುರ್ಕೊಳಕ್ಕಾಗಲ್ಲ, ಮತ್ತೆ ಬೇಯೋದು ಇಲ್ಲ. ನೋಡಿ, ಈರುಳ್ಳಿ ಕೂಡ ಹಾಕೊಂಡಿದ್ದೀನಿ, ಟೊಮೆಟೊನ ಹಾಕಿದೀನಿ. ಇವಾಗ ಚೆನ್ನಾಗಿ ಈಗ ಇದೆಲ್ಲ ಹೊಂದ್ಕೊಳಂಗೆ ಇನ್ನ ಒಂದ್ ಎರಡ್ ಮೂರ್ ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ನೋಡಿ, ಪೂರ್ತಿ ಈಗ ಟೊಮೆಟೊ, ಈರುಳ್ಳಿ ಮತ್ತೆ ಸೋರೆಕಾಯಿ ಎಲ್ಲ ಹೊಂದ್ಕೊಳಂಗಾಗಿದೆ. ಖಾರಕ್ಕೆ ನಾವು ಏನು ಹಾಕೊಂಡಿಲ್ಲ. ನಾನು ಒಣಗಿದ ಮೆಣಸಿನ್ಕಾಯಿ ಬದಲು ಚಿಲ್ಲಿ ಪೌಡ್ರೆ ಹಾಕೊಳ್ತಾ ಇದೀನಿ. ಕಲರ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಮ್ಗೆ ಖಾರಕ್ಕೆ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ನಾವು ಚಿಲ್ಲಿ ಪೌಡ್ರೆ ಹಾಕೋಬಹುದು. ಹಾಕೊಂಡು ಮಿಕ್ಸ್ ಮಾಡಿ ಇವಾಗ ಇದನ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ರುಬ್ಕೊಳ್ಳೋಣ. ಇವಾಗ ನೋಡಿ, ಇದು ಫುಲ್ಲು ತಣ್ಣಗಾಗಿದೆ. ಇದನ್ನ ಯಾವ್ದಕ್ ನಾವು ಮಿಕ್ಸಿ ಜಾರ್ ರುಬ್ತೀವಿ ಅದಕ್ಕೆ ನೀಟಾಗಿ ತೆಗೆದು ತೆಗೆದು ಇದಕ್ಕೆ ಹಾಕೊಳ್ಳೋಣ. ನೀವು ಹಾಕೊಂಡಿದ ತಕ್ಷಣ ನೀರ್ ಹಾಕೊಂಡು ರುಬ್ಕೊಳಕ್ ಹೋಗ್ಬೇಡಿ. ಫಸ್ಟ್ ಇದನ್ನ ಒಂದ್ ಎರಡ್ ಸೆಕೆಂಡ್ ಹಾಗೆ ರನ್ ಮಾಡ್ಕೋಬೇಕಂದ್ರೆ ರುಬ್ಕೋಬೇಕು. ಆಮೇಲೆ ನಮ್ಗೆ ಎಷ್ಟ್ ಬೇಕೋ ಅಷ್ಟು ಗಟ್ಟಿಗೋ ಸ್ವಲ್ಪ ತೆಳ್ಳಗ್ ಬೇಕೋ ನೀರ್ ಹಾಕೊಂಡು ರುಬ್ಕೋಬಹುದು. ಇವಾಗ ನೋಡಿ, ಎಲ್ಲಾನು ಹಾಕೊಂಡಿದ್ದೀನಿ. ಇವಾಗ ಹುಣಸೆ ಹಣ್ಣು ಲಾಸ್ಟ್ ಅಲ್ಲಿ ಹಾಕೊಳ್ತಾ ಇದ್ದೀನಿ. ನೆಂದಿರುತ್ತಲ್ವ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೀವು ಹಸಿ ಮೆಣಸಿನ್ಕಾಯಿ ಮತ್ತೆ ಒಣಗಿದ ಮೆಣಸಿನ್ಕಾಯಿ ಏನಕ್ಕೂ ಹಾಕೊಳಕ್ ಹೋಗ್ಬೇಡಿ. ಚಿಲ್ಲಿ ಪೌಡ್ರು ಹಾಕೊಂಡು ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಇದನ್ನ ಕ್ಲೋಸ್ ಮಾಡಿ ನೀರ್ ಹಾಕ್ದಿರಾ ಸ್ವಲ್ಪ ರುಬ್ಕೊಳ್ತೀನಿ. ಇವಾಗ ನೀರ್ ಹಾಕೊಳ್ದಿರ ರುಬ್ಕೊಂಡಿದೀವಲ್ಲ ನೋಡಿ, ಒಂಥರ ಪೇಸ್ಟ್ ತರ ಮೆತ್ಕೊಂಡಿದೆ. ಆಮೇಲೆ ಜಾಸ್ತಿ ನುಣ್ಣಗೆ ರುಬ್ಕೊಳಕ್ ಹೋಗ್ಬೇಡಿ. ಸ್ವಲ್ಪ ಇದು ಕಡಲೆಬೇಳೆ ಮತ್ತೆ ಈ ಕಾಯಿ ಎಲ್ಲ ತಿನ್ಬೇಕಾದ್ರೆ ಬಾಯಿ ಬಾಯಿಗೆ ಸ್ವಲ್ಪ ಸ್ವಲ್ಪ ಸಿಕ್ಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನುಣ್ಣಗೆ ಪೇಸ್ಟ್ ತರ ಮಾಡ್ಕೊಂಡ್ಬಿಟ್ರೆ ತಿನ್ನಕ್ಕೆ ಚಟ್ನಿ ಚೆನ್ನಾಗೇ ಇರೋದಿಲ್ಲ. ಇದಕ್ಕೆ ಒಂದು ಕಾಲ್ ಗ್ಲಾಸ್ ಅಷ್ಟು ನೀರ್ ಹಾಕೊಂಡು ಸುಮ್ನೆ ಮಿಕ್ಸ್ ಮಾಡಿ ರುಬ್ಕೊಳ್ಳೋಣ ಸಾಕು. ಇನ್ನ ರುಬ್ಕೊಳಕ್ ಹೋಗೋದ್ ಬೇಡ ಜಾಸ್ತಿ. ನೋಡಿ, ನೀರ್ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ನೋಡಿ, ನಾನು ಒಂದ್ ಎರಡ್ ಸ್ಪೂನ್ ಅಷ್ಟು ಮಾತ್ರ ಮಿಕ್ಸ್ ಆಗ್ಲಿ ಅಂತ ಇವಾಗ ಇದನ್ನ ಒಂದ್ಸತಿ ಮಿಕ್ಸ್ ಮಾಡ್ಕೊಳಕ್ಕೋಸ್ಕರ ಒಂದ್ಸತಿ ರನ್ ಮಾಡಿ ಹಾಗೆ ಆಫ್ ಮಾಡ್ಕೊಳ್ಳಿ. ಜಾಸ್ತಿ ನುಣ್ಣಗೆ ರುಬ್ಬಕ್ ಹೋಗ್ಬೇಡಿ, ಚೆನ್ನಾಗಿರಲ್ಲ.
ನೋಡಿ, ನೀರು ಹಾಕೊಂಡು ಸುಮ್ಮನೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ತರಿತರಿಯಾಗಿ ನೋಡಿ ನಿಮ್ಗೆ ಈ ತರ ಸಿಕ್ಕಬೇಕು, ಅವಾಗೆ ಚಟ್ನಿ ಒಂಥರ ರುಚಿ ಚೆನ್ನಾಗಿರುತ್ತೆ. ಮತ್ತೆ ಒಂದೊಂದು ಸೋರೆಕಾಯಿ ಕೂಡ ನೋಡಿ ಈ ತರ ದಪ್ಪ ದಪ್ಪವಾಗಿ ಸಿಗುತ್ತೆ, ಅದು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಯಾವ್ದ್ರಲ್ಲಿ ನಾನು ಹುರ್ಕೊಂಡಿದ್ದೆ ಅದೇ ಬಾಣ್ಲಿಗೆ ಈಗ ಒಗ್ಗರಣೆಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ, ಸಾಕು, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಸುಮ್ಮನೆ ಎಲ್ಲ ಪಾತ್ರೆಗಳು ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ನಾನು ಯಾವ್ದ್ರಲ್ಲಿ ಯೂಸ್ ಮಾಡಿದ್ದೆ ಅದರಲ್ಲೇ ಹಾಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದ ತಕ್ಷಣ ಇದಕ್ಕೆ ನಾವು ಸಾಸಿವೆ ಹಾಕೊಳ್ಳೋಣ. ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಹಾಕೊಳ್ಳೋಣ. ಸ್ವಲ್ಪ ಒಂದ್ ಸ್ಪೂನ್ ಅಷ್ಟೇ ಸಾಸಿವೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ನಾವು ಕಡಲೆಬೇಳೆ ಉದ್ದಿನ ಬೇಳೆ ಹಾಕೊಂಡಿರೋದ್ರಿಂದ ಚಟ್ನಿಗೆ ಇದಕ್ಕೇನು ಹಾಕೊಳ್ಳೋದು ಬೇಡ, ಬರೀ ಸಾಸಿವೆ ಕರಿಬೇವು ಒಗ್ಗರಣೆ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸಾಸಿವೆ ಸಿಡಿತಾ ಇದೆ. ಸಿಡಿತಿದ್ದಾಗೆ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಕರಿಬೇವು ಮತ್ತೆ ಸಾಸಿವೆ ಎಲ್ಲ ಒಗ್ಗರಣೆ ಹಾಕೊಳ್ಳೋದು, ಜಾಸ್ತಿ ಹೊತ್ತು ಬಾಣ್ಲಿನ ಮತ್ತೆ ಎಣ್ಣೆನ ಕಾಯಿಸೋದೇನು ಬೇಡ. ಇವಾಗ ಸಿಡಿದ ತಕ್ಷಣ ಏನ್ ಮಾಡೋಣ, ದೂರ ನಿಂತ್ಕೊಂಡು ಕರ್ಬೇವು ಹಾಕೋಣ, ಇಲ್ಲಾಂದ್ರೆ ಎಲ್ಲಾನು ಪಟ ಪಟ ಅಂತ ಎಗರ್ಬಿಡುತ್ತೆ. ಇವಾಗ ನೋಡಿ, ಒಂದು ಬಟ್ಲಿಗೆ ಚಟ್ನಿನೆಲ್ಲ ನೀಟಾಗಿ ತೆಗೆದು ಹಾಕೊಂಡಿದ್ದೀನಿ. ಈ ಒಗ್ಗರಣೆ ಮಾಡಿರೋದನ್ನ ಈ ಚಟ್ನಿ ಮೇಲೆ ಹಾಕೊಳ್ಳೋಣ. ನೋಡಿ, ಒಬ್ಬೊಬ್ರು ಒಂದೊಂದ್ ತರ ಸೋರೆಕಾಯಿ ಚಟ್ನಿ ಸಾವಿರಾರು ತರ ಮಾಡ್ತಾರೆ. ಅಂದ್ರೆ ಒಬ್ಬೊಬ್ಬರ ಮನೇಲಿ ಒಂಥರ ರುಚಿ ಇರುತ್ತೆ. ಇವಾಗ ನಮ್ಮ ಮನೇಲಿ ಮಾಡೋದು ಬೇರೆಯವ್ರಿಗೆ ಇಷ್ಟ ಆಗೋದೇ ಇಲ್ಲ, ಅಂದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ, ಬೇರೆಯವ್ರ ಮನೇಲಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಇದು ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿದ್ರೆ ಚಟ್ನಿನ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರಲ್ಲೂ ನೀವು ಏನ್ ಹೇಳ್ಬೇಕಂದ್ರೆ ದೋಸೆಗಿಂತ ಅನ್ನಕ್ಕೆ ಸೂಪರ್ ಆಗಿರುತ್ತೆ. ಆಮೇಲೆ ಚಪಾತಿಗಂತೂ ಸಖತ್ತಾಗಿರುತ್ತೆ. ಒಂದು ತಿನ್ನೋ ಚಪಾತಿನ ನಾಲ್ಕೈದು ಒಬ್ಬರೇ ತಿನ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.